ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಅಪ್ಡೇಟ್ ಗೆ ಸ್ವಾಗತ. ಈ ಒಂದು ವಾರ ನೋ ಎಲಿಮಿನೇಷನ್ ವೀಕ್ ಆಗ್ಬೋದಾ ಅಥವಾ ಬಿಗ್ ಬಾಸ್ ಮನೆಗೆ ಬಂದಿರೋದಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆದಂತ ರಜತ್ ಮತ್ತೆ ಚೈತ್ರ ಅವರು ಬಿಗ್ ಬಾಸ್ ಮನೆಯಿಂದ ತಮ್ಮ ಜರ್ನಿನ ಮುಗಿಸಿ ಹೊರಗಡೆ ಬರ್ತಾರ? ಇದ್ರ ಕುರಿತಾಗಿ ಈಗಾಗಲೇ ಕಿಚ್ಚ ಸುದೀಪ್ ಸರ್ ಕಿಚ್ಚನ ಪಂಚಾಯತಿ ಸಹ ಒಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ರು. ಆ ಟ್ವಿಸ್ಟ್ ಇದೇನಾ, ಇಲ್ಲ ಅಂದ್ರೆ ಈ ಒಂದು ಸೀಸನ್ ನಲ್ಲಿ ಸೀಕ್ರೆಟ್ ರೂಮ್ ಇರ್ಬೋದಾ? ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಸ್ಪರ್ಧಿಗಳಾಗಿ ಆಟ ಆಡ್ತಾರಂತ ಯಾವ್ದಾದ್ರು ಕಂಟೆಸ್ಟೆಂಟ್ ನ ಎಲಿಮಿನೇಷನ್ ಮಾಡಿ ಸೀಕ್ರೆಟ್ ರೂಮ್ ಅಲ್ಲಿ ಇರ್ಸ್ಬೋದಾ? ಇಷ್ಟೆಲ್ಲ ಡೌಟ್ಗಳು, ಇಷ್ಟೆಲ್ಲ ಕ್ಯೂರಿಯಾಸಿಟಿ ಈ ಒಂದು ವಾರ ಕಾಣಸಿಗ್ತಾ ಇದೆ. ಸೊ ಇದ್ರ ಕುರಿತಾದಂತ ಕಂಪ್ಲೀಟ್ ವಿವರಣೆ ನಿಮ್ಗೆ ನೀಡ್ತಾ ಹೋಗ್ತೀನಿ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರ, ಮೊದಲಿಗೆ ಈ ಒಂದು ವಾರ ಬಿಗ್ ಬಾಸ್ ಮನೇಲಿ ಟಾಪ್ ರೇಸ್ ನಲ್ಲಿ ಓಡ್ತಾರಂತ ಯಾವ್ದಾದ್ರು ಕಂಟೆಸ್ಟೆಂಟ್ ನ ಎಲಿಮಿನೇಷನ್ ಮಾಡಿ ಸೀಕ್ರೆಟ್ ರೂಮ್ ನಲ್ಲಿ ಇರಿಸುವಂತ ಸಾಧ್ಯತೆ ಇದೆಯಾ ಅಂದ್ರೆ ಮೇ ಬಿ ಇದ್ರೂ ಇರಬಹುದು. ಸೀಸನ್ 6ರ ನಂತರ ಇದೇ ಮೊದಲ ಬಾರಿಗೆ ಒಂದು ಸೀಕ್ರೆಟ್ ರೂಮ್ ನ ಟಾಸ್ಕ್ ನ ಓಪನ್ ಮಾಡ್ದಂಗ ಆಗುತ್ತೆ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಸಹ ಇರುತ್ತೆ ಜನಗಳಲ್ಲಿ. ಅಷ್ಟರ ಮಟ್ಟಿಗೆ ಆ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಇಲ್ಲಾಂದ್ರೆ ಅಷ್ಟರ ಮಟ್ಟಿಗೆ ಅಟೆನ್ಷನ್ ಸೀಕಿಂಗ್ ಸಹ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲಿ ಎಕ್ಸ್ಪೆಷಲ್ ನಾವು ನೋಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಗೆ ಈಗ ತೆರಳಿರುವಂತ 12ನೇ ಸೀಸನ್ ಕಂಟೆಸ್ಟೆಂಟ್ ಯಾರಿಗೂ ಸಹ ಸೀಕ್ರೆಟ್ ರೂಮ್ ಇರುತ್ತೆ ಅಂದ್ಬಿಟ್ಟು ಕ್ಲಾರಿಟಿ ಇಲ್ಲ. ಯಾಕೆಂದ್ರೆ ಕಳೆದ 3-4 ಸೀಸನ್ ಗಳಿಂದ ಸೀಕ್ರೆಟ್ ರೂಮ್ ಇಲ್ಲ. ಸೊ ಈ ಒಂದು ಸೀಸನ್ ಅಲ್ಲಿ ಸಹ ಸೀಕ್ರೆಟ್ ರೂಮ್ ಇರೋದಿಲ್ಲ ಅಂತ ಎಲ್ಲರೂ ಸಹ ಭಾವಿಸಿರ್ತಾರೆ. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ಸೀಕ್ರೆಟ್ ರೂಮ್ ಅಂತ ಇದ್ದು ಯಾರಾದ್ರೂ ಟಾಪ್ ಕಂಟೆಸ್ಟೆಂಟ್ ಎಲಿಮಿನೇಷನ್ ಮಾಡಿದ್ರು ಸಹ ಸೀಕ್ರೆಟ್ ರೂಮ್ ಅಲ್ಲಿ ಅವ್ರು ಬಂದು ಅವರ ಬಗ್ಗೆ ಇರುವಂತ ಮನೇಲಿ ಒಪಿನಿಯನ್ಸ್ ಎಲ್ಲ ಕೇಳ್ಕೊಂಡು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರೆ ಆಟ ನಿಜವಾಗ್ಲೂ ಚೇಂಜ್ ಆಗ್ಬೋದು. ಎಕ್ಸ್ಪೆಕ್ಟ್ the unexpected season ಆಗಿರೋದ್ರಿಂದ ಮೇ ಬಿ ಇದ್ರೂ ಇರಬಹುದು ಅನ್ನೋ ಒಂದು ಡೌಟ್ ಇದೆ. ನೋಡೋಣ, ನಾನಂತೂ ಸಿಕ್ಕಾಪಟ್ಟೆ ಕುತೂಹಲದಿಂದ ಇದ್ದೀನಿ. ಬಟ್ ಏನಪ್ಪಾ ಅಂದ್ರೆ ಸೀಕ್ರೆಟ್ ರೂಮ್ ಇದ್ರೂ ಸಹ ಟಾಪ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳನ್ನ ಏನಾದ್ರೂ ಎಲಿಮಿನೇಷನ್ ಮಾಡಿ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಿದ್ರೆ 100% ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಡೌಟ್ ಬಂದೇ ಬಂದ್ಬಿಡುತ್ತೆ. ಇವ್ರು ಯಾವುದೇ ಕಾರಣಕ್ಕೆ ಎಲಿಮಿನೇಷನ್ ಆಗುವಂತ ಕ್ಯಾಂಡಿಡೇಟ್ ಅಲ್ಲ, ಮೇ ಬಿ ಸೀಕ್ರೆಟ್ ರೂಮ್ ಹೋಗಿರ್ಬೋದು ಅನ್ನೋದು ಕ್ಲಾರಿಟಿ ಬರುತ್ತೆ. ಅವ್ರು ಓಪನ್ ಅಪ್ ಆಗಿ ಮಾತಾಡ್ಕೊಳ್ಳೋದಿಲ್ಲ. ಸೊ ಇಲ್ಲಿ ಯಾರು ಸ್ವಲ್ಪ ಅತ್ತ ಇತ್ತ ಎರಡೂ ಕಡೆ ಇರ್ತಾರಲ್ಲ ಅಂತ ಕಂಟೆಸ್ಟೆಂಟ್ ಎಲಿಮಿನೇಷನ್ ಮಾಡಿ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಬೇಕಾಗುತ್ತೆ. ಅಂಡ್ ಈ ಒಂದು ವಾರ ನಿಜವಾಗ್ಲೂ ನೋ ಎಲಿಮಿನೇಷನ್ ವೀಕ್ ಇರುತ್ತಾ ಅಂದ್ರೆ ಮೇ ಬಿ ಇಷ್ಟು ದಿನಗಳ ಕಾಲ ನೋ ಎಲಿಮಿನೇಷನ್ ವೀಕ್ ಇದ್ದಾಗೆಲ್ಲ ಸಹ ನಾಮಿನೇಷನ್ ಪ್ರೊಸೆಸ್ ಕಂಪ್ಲೀಟ್ ಆದ್ಮೇಲೆ ಏನ್ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಟೆಲಿಕಾಸ್ಟ್ ಆಗುತ್ತೆ, ಟೆಲಿಕಾಸ್ಟ್ ಆಗುವಾಗೇನೆ ಕೆಳಗಡೆ ಆಗ್ತಾ ಇದ್ರು ಈ ತರ ನಾವು ವೋಟಿಂಗ್ ಲೈನ್ಸ್ ನ ಓಪನ್ ಮಾಡ್ತಾ ಇಲ್ಲ, ನೋ ಎಲಿಮಿನೇಷನ್ ವೀಕ್ ಇರುತ್ತೆ ಈ ಒಂದು ವಾರ ಅಂತ. ಬಟ್ ಈ ಸರಿ ಎಲ್ಲೂ ಸಹ ನಮ್ಗೆ ಆತರ ಡಿಸ್ಕ್ಲೇಮರ್ ಹಾಕಿದ್ ಕಾಣಿಸಿಗ್ಲಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಯಾಕೆ ಡಿಸ್ಕ್ಲೇಮರ್ ಹಾಕಿಲ್ಲ, ಮೇ ಬಿ ಏನೋ ಬೇರೆ ಪ್ಲಾನ್ ಏನಾದ್ರು ಇದೆಯಾ ಅನ್ನೋದು ನೋಡ್ಬೇಕಾಗುತ್ತೆ. ಅಂಡ್ ಇಲ್ಲಿ ಸಿಕ್ಕಾಪಟ್ಟೆ ಎಲ್ಲರೂ ಮಾತಾಡ್ತಾ ಇರೋದಾಗಿರ್ಬೋದು, ಹೌದು 100% ಇದು ನಿಜ ಅಂತ ಅನಿಸ್ತಾ ಇರೋಂತ ಒಂದು ವಿವರ ಏನಪ್ಪಾ ಅಂದ್ರೆ, ಕಿಚ್ಚನ ಪಂಚಾಯತಿಲಿ wild card entries Bigg Boss ಮನೆಗೆ ಕಾಲಿಟ್ಟಾಗ ಇವರು ಬಿಗ್ ಬಾಸ್ ಮನೆ ಉಳ್ಕೋಬೇಕಾ ಇಲ್ಲ ಆಚೆ ಬರ್ಬೇಕಾ ನಿರ್ಧಾರ ನಿಮ್ದೇ ಅಂತ ಹೇಳಿದ್ರು. ಬಟ್ ಅವ್ರು ವೋಟಿಂಗ್ ಆಗಿರ್ಬೋದು ಇಲ್ಲ ಅಂದ್ರೆ ನಾಮಿನೇಷನ್ ಪ್ರೋಸೆಸ್ ಗೆ ಬರ್ಲೇ ಇಲ್ಲ ವೈಲ್ಡ್ ಕಾರ್ಡ್ ಎಂಟ್ರೀಸ್. ಈಗ ಅವ್ರನ್ನ ಎಲಿಮಿನೇಷನ್ ಮಾಡಿ ಹೊರಗಡೆ ಕರ್ಕೋ ಬರ್ತಾರಾ ಇಲ್ವಾ ಅನ್ನೋದು ಡೌಟ್ ಇದೆ. ಬಟ್ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ರಜತ್ ಅವರು ಕಂಪ್ಲೀಟ್ ಸೀಸನ್ ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿದ್ದಾರೆ, ಅವ್ರು ಎಲಿಮಿನೇಷನ್ ಆಗಿ ಹೊರಗಡೆ ಬರೋದಿಲ್ಲ ಅಂತ ನನಗೆ ಗೊತ್ತಿರುವಂತ ಮೂಲಗಳಿಂದ ಸ್ವಲ್ಪ ಕನ್ಫರ್ಮೇಶನ್ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಈ ಒಂದು ವಾರ ಇಲ್ಲಿ ವೋಟಿಂಗ್ ಪೋಲ್ಸ್ ಓಪನ್ ಆಗಿಲ್ಲ, ಮತ್ತೆ ನಾಮಿನೇಷನ್ ಪ್ರೋಸೆಸ್ ಸಹ ಕಂಪ್ಲೀಟ್ ಆಗಿದೆ. ಕಲರ್ಸ್ ಕನ್ನಡದ ಕಡೆಯಿಂದ ಆಗಿರ್ಬೋದು ಇಲ್ಲ ಬಿಗ್ ಬಾಸ್ ಅವ್ರ ಕಡೆಯಿಂದ ಆಗಿರ್ಬೋದು, ಎಲ್ಲೂ ಸಹ ನೋ ಎಲಿಮಿನೇಷನ್ ವೀಕ್ ಇರುತ್ತೆ, ನಿಮ್ಮ ವೋಟಿಂಗ್ ನಾವು ವೇಸ್ಟ್ ಮಾಡೋದಿಲ್ಲ ಅಂತ ಎಲ್ಲೂ ಸಹ ಡಿಸ್ಕ್ಲೇಮರ್ ಆಗಿರ್ಬೋದು, ಅಪ್ಡೇಟ್ಸ್ ಆಗಿರ್ಬೋದು ಬಂದಿಲ್ಲ. So may be Bigg Boss ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಆಟ ಆಡ್ತಾ ಇರುವಂತ ರಜತ್ ಮತ್ತೆ ಚೈತ್ರ ಅವರು ಅವರ ಜರ್ನಿಯನ್ನ ಮೂರನೇ ವಾರಕ್ಕೆ ಮುಗಿಸಿ ಹೊರಗಡೆ ಬರುವಂತ ಸಾಧ್ಯತೆ ಸಿಕ್ಕಾಪಟ್ಟೆ ಇದೆ ಅಂತ ತುಂಬಾ ಜನ ಭಾವಿಸ್ತಾ ಇದ್ದಾರೆ. ಬಟ್ ನಿನ್ನೆ ಅಥವಾ ಮೊನ್ನೆ ಎಪಿಸೋಡ್ ನಲ್ಲಿ ನೀವು ನೋಡ್ಕೊಂಡ್ರೆ ಸಿಕ್ಕಾಪಟ್ಟೆ ಕಾನ್ಫಿಡೆಂಟ್ ಆಗಿ ನಾವು ಬಿಗ್ ಬಾಸ್ ಮನೆಗೆ ಬಂದಿರೋದೇ ನಿಮ್ಮನ್ನೆಲ್ಲ ತುಳಿಯಕ್ಕೆ, ನಾವು ನಿಮ್ಗಿಂತ ಮೇಲೆ ಹೋಗ್ತೇವೆ ಅನ್ನೋ ರೇಂಜ್ಗೆ ಆಟ ಆಡ್ತಾ ಇದ್ರು. ಚೈತ್ರ ಆಗಿರ್ಬೋದು, ರಜತರಾಗಿರ್ಬೋದು, ಎಲ್ಲೂ ಸಹ ಕೇವಲ ಗೆಸ್ಟ್ ಗಳಾಗಿ ಇಲ್ಲ ಅಂದ್ರೆ ಮೂರ್ನಾಲ್ಕು ವಾರಗಳ ಅತಿಥಿಗಳ ಆಡೋದಕ್ಕೆ ಬಂದಿದೀವಿ ಅನ್ನೋ ತರ ಅವ್ರು ಬಿಹೇವ್ ಮಾಡ್ತಾ ಇರ್ಲಿಲ್ಲ. ಸೊ ನೋಡ್ಬೇಕು, ಸಿಕ್ಕಾಪಟ್ಟೆ ಕುತೂಹಲದಿಂದ ಇರುತ್ತೆ ಈ ಒಂದು ವಾರನ ಕಿಚ್ಚನ ಪಂಚಾಯತಿ ಅಂತ ಹೇಳ್ಬೋದು. ನಿಮ್ಮ ಅನಿಸಿಕೆ ಪ್ರಕಾರ ನಿಜವಾಗ್ಲೂ ಈ ಒಂದು ವಾರ ಸೀಕ್ರೆಟ್ ರೂಮ್ ಇದ್ರೆ ಯಾವ ಕಂಟೆಸ್ಟೆಂಟ್ ನ ಸೀಕ್ರೆಟ್ ರೂಮ್ ಅಲ್ಲಿ ಇರಿಸಬೇಕು, ಯಾವ ತರ ಅವ್ರ ಗೇಮ್ ನ ಚೇಂಜ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರ ನೋ ಎಲಿಮಿನೇಷನ್ ವೀಕ್ ಇದ್ರೆ ನಿಜವಾಗ್ಲೂ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ಬೇಕಂತ ಯಾವ ಕಂಟೆಸ್ಟೆಂಟ್ ನ ಸೇವ್ ಮಾಡೋದಕ್ಕೆ ಬಿಗ್ ಬಾಸ್ ಅವ್ರಿಗೆ ಈ ತರ ನೋ ಎಲಿಮಿನೇಷನ್ ವೀಕ್ ಇಟ್ಟಿದೆ ಅಂತ ನಿಮಗೆ ಅನಿಸ್ತಾ ಇದೆ ಪರ್ಸನಲಿ? ಅಥವಾ ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಂದಿರುವಂತ ರಜತ್ ಮತ್ತೆ ಚೈತ್ರ ಅವರು ಅವರ ಜರ್ನಿನ ಇಲ್ಲಿಗೆ ಎಂಡ್ ಮಾಡಿ ಹೊರಗಡೆ ಬಂದ್ರೆ ನಿಜವಾಗ್ಲೂ ಡಿಸರ್ವ್ ಇರುತ್ತಾ ಇಷ್ಟು ವಾರಗಳ ಕಾಲ ಅವ್ರು ಬಿಗ್ ಬಾಸ್ ಮನೆಗೆ ಬಂದಿದ್ದು ಇದ್ದಿದ್ದಕ್ಕೆ ಒಂದ್ ಸ್ವಲ್ಪ ಅವ್ರಿಗೆ ಜಸ್ಟಿಫಿಕೇಶನ್ ಇರುತ್ತಾ ಅನ್ನೋದು ನಿಮ್ಮ ಅನಿಸಿಕೆ ಏನು ಅಂತ ಒಂದ್ ಸ್ವಲ್ಪ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ಎಲ್ಲೋ ಒಂದ್ ಕಡೆ wild card entries Bigg Boss ಮನೆಗೆ ಬಂದಾಗ ಈಗಾಗಲೇ ಒಂದು ಫ್ಲೋ ನಲ್ಲಿ ಹೋಗ್ತಾ ಇದ್ದಂತ ಸೀಸನ್ ನಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ ಗಳ ಆಟವನ್ನ ಮತ್ತೆ ಅವ್ರ ವ್ಯಕ್ತಿತ್ವನ ಜನಗಳ ವಿಚಾರದಲ್ಲಿ ಸ್ವಲ್ಪ ಚೇಂಜ್ ಮಾಡಿದ್ರು ಈ ಅತಿಥಿಗಳಂತಾನೆ ಹೇಳ್ಬೋದು. ಸ್ವಲ್ಪ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿ ಚೇಂಜ್ ಮಾಡಿ ಅವರ ಬಿಹೇವಿಯರ್ ನ ಇವಾಗ ಹೊರಗಡೆ ಬಂದಂಗ ಆಗುತ್ತೆ. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ರಜತ್ ಮತ್ತೆ ಚೈತ್ರ ಅವರು ಇಲ್ಲಿಗೆ ತಮ್ಮ ಜರ್ನಿನ ಎಂಡ್ ಮಾಡಿ ಹೊರಗಡೆ ಬಂದ್ರೆ, ಸೊ ನಾನಂತೂ ಸಿಕ್ಕಾಪಟ್ಟೆ ಕುತೂಹಲದಿಂದ ನಾಳೆ ಎಪಿಸೋಡ್ಗೆ ಕಾಯ್ತಾ ಇದೀನಿ. ಇವೆಲ್ಲ ಸಹ ರೂಮರ್ಸ್ ಸ್ನೇಹಿತರೆ, ಎಲ್ಲೂ ಸಹ 100% ಶೂರ್ ಆಗಿ ಇದೇ ನಡೆಯುತ್ತೆ ಅನ್ನೋ ಒಂದು ಅಪ್ಡೇಟ್ ಯಾರ ಹತ್ರನೂ ಸಹ ಇಲ್ಲ. ಸೊ ಇದುವರೆಗೂ ನಡೆದಿರುವಂತ ಒಂದು ಸನ್ನಿವೇಶಗಳಾಗಿರ್ಬೋದು, ಸಿಚುವೇಶನ್ಸ್ ನೋಡ್ಕೊಳ್ಳೋದಾದ್ರೆ ಈ ಮೂರು ವಿಚಾರಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಸೊ ನನ್ನ ಪ್ರಕಾರ ಈ ಒಂದು ವಾರ ಮೇ ಬಿ ರಜತ್ ಮತ್ತೆ ಚೈತ್ರ ಹೊರಗಡೆ ಕರ್ಕೋ ಬರ್ಬೋದೇನೋ ಅನ್ನೋದು ಒಂದು ಅನಿಸಿಕೆ ಇದೆ. ನೋಡೋಣ ಯಾವ ತರ ಇರುತ್ತೆ ಅಂತ. ಯಾಕೆಂದ್ರೆ ಪದೇ ಪದೇ ರಜತ್ ನಾನು ಕಿಚ್ಚನ ಪಂಚಾಯತಿಯಲ್ಲಿ ಮಾತಾಡ್ತೀನಿ, ಸಾಟರ್ಡೆ ಮಾತಾಡ್ತೀನಿ ಅಂತ ಜಗಳದ ಕುರಿತಾಗಿ ಮಾತಾಡ್ತಾ ಇದ್ರು. ನೋಡ್ಬೇಕಾಗುತ್ತೆ. ನಿಮ್ಮಲ್ಲಿ ಯಾರೆಲ್ಲ ರಜತ್ ಫ್ಯಾನ್ಸ್ ನೋಡ್ತಾ ಇದೀರಾ, ನಿಮ್ಮ ರಜತ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರೆ ನಿಮ್ಗೆ ಖುಷಿ ಕೊಡುತ್ತೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಅಪ್ಡೇಟ್ ಗೋಸ್ಕರ ಆಗಿರ್ಬೋದು, 24x7 live update ಗೋಸ್ಕರ ಮತ್ತೆ ಪ್ರೋಮೋ ರಿವ್ಯೂಸ್ ಮತ್ತೆ ಎಪಿಸೋಡ್ ರಿವ್ಯೂಸ್ಗೋಸ್ಕರ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ thank you, ಧನ್ಯವಾದಗಳು.